ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮಗೆಲ್ಲರಿಗೂ ಕೂಡ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಸಾಹಿತ್ಯ ಚರಿತ್ರೆಯ ಒಂದು 10ನೇ ಸರಣಿಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನೆಟ್ ಪಠ್ಯಕ್ರಮ ಆಧಾರಿತವಾದಂತಹ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ನಾವು ಕಳೆದ ತರಗತಿಯಿಂದ ಚರ್ಚೆ ಮಾಡ್ತಾ ಬರ್ತಾ ಇದ್ವಿ. ಸೊ ಸ್ನೇಹಿತರೆ, ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಂದಿನ ಈ ಒಂದು ಸರಣಿಯಲ್ಲಿ ಪ್ರಮುಖವಾದಂತಹ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಬರೋಣ. ಸೊ ಪ್ರಶ್ನೆ ಸಂಖ್ಯೆ 1, ಇವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗಿದೆ ಗುರುತಿಸಿ ಅಂತ ಕೇಳ್ತಾ ಇದ್ದಾರೆ. ಸೊ ಕಪ್ಪೆ ಅರಭಟ ದೇವಮಾನವತೆ, ನಂದಿಶೇನ ಮುನಿ ಸೊ ನಿಷಿದಿ, ನಾಯಿ ಕಾಳಿಯ ವೀರಗಲ್ಲು, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು. ಅಂದರೆ ಆ ವ್ಯಕ್ತಿಯಲ್ಲಿರುವಂತಹ ಒಂದು ಗುಣವನ್ನು ಇಲ್ಲಿ ಹೊಗಳ್ತಾ ಇದ್ದಾರೆ. ನಾವು ಇಲ್ಲಿ ಲಿಸ್ಟನ್ನು ನೋಡ್ತಾ ಹೋಗ್ಬೋದು. ಸೊ ಈ ಲಿಸ್ಟಲ್ಲಿ ನಿಮ್ಗೆ ಗೊತ್ತಾಗ್ತದೆ, ನಂದಿಶೇನ ಮುನಿ ಅಂತಕ್ಕಂಥದ್ದಾಗಿರ್ಬೋದು, ಕಪ್ಪೆ ಅರಭಟ, ಅದೇ ರೀತಿ ಕಾಳಿ ಎಂಬ ನಾಯಿಯ ಬಗ್ಗೆ, ಶ್ರೀ ವಿಜಯ. ಸೊ ನೋಡಿ, ಕಪ್ಪೆ ಅರಭಟ ಬಂದ್ಬಿಟ್ಟು ದೇವ ಮಾನವತೆ, ನಂದಿಶೇನ ಮುನಿ ಬಂದ್ಬಿಟ್ಟು ನಿಷಿದಿ, ನಾಯಿ ಕಾಳಿಯ ಬಗ್ಗೆ ಅದೊಂದು ವೀರಗಲ್ಲು, ಶ್ರೀ ವಿಜಯ ಅವನಲ್ಲಿರುವಂತಹ ವ್ಯಕ್ತಿತ್ವ ಬಂದ್ಬಿಟ್ಟು ಶೌರ್ಯ. ನೆಕ್ಸ್ಟು ರಾಷ್ಟ್ರಕೂಟರ ಮೂರನೇ ಕೃಷ್ಣ ಶುಚಿತ್ವ, ಅತ್ತಿಮಬ್ಬೆ ಘನತೆ, ನಯಸೇನ ಶಾಸ್ತ್ರ ಪಾಂಡಿತ್ಯ, ಕಲ್ಲಿಶೆಟ್ಟಿ ಶಿವಯೋಗ, ರೇವಣಸಿದ್ಧನ ಪವಾಡ, ಏಕಾಂತ ರಾಮಯ್ಯ ಧರ್ಮನಿಷ್ಠೆ, ಸಿದ್ದರಾಮ ಯೋಗಸಿದ್ಧಿ, ಬಸವಣ್ಣ ಭಕ್ತಿ, ಬುಕ್ಕರಾಯನ ನ್ಯಾಯಬುದ್ಧಿ, ದೇಕಬ್ಬೆಯ ಪ್ರತಿನಿಷ್ಠೆ, ಲಕ್ಷ್ಮೀಧರನ ಉದಾರ ವ್ಯಕ್ತಿತ್ವ ಅಂತಕ್ಕಂಥದ್ದನ್ನಲ್ಲಿ ಕೊಡ್ತಾ ಹೋಗಿದ್ದಾರೆ. ಇತ್ತೀಚಿನ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಈ ರೀತಿಯಾದಂತಹ ಪ್ರಶ್ನೆಗಳು ಬರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇರ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 2, ಹಲ್ಮಿಡಿ ಶಾಸನದಲ್ಲಿ ಉಲ್ಲೇಖವಾಗಿರುವ ದಾನಗಳ ಪ್ರಕಾರ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ 3, 5, ಈ 4, ಅದೇ ರೀತಿ 2 ಅಂತ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಸೊ 3 ದಾನಗಳ ಬಗ್ಗೆ ಹಲ್ಮಿಡಿ ಶಾಸನದಲ್ಲಿ ಉಲ್ಲೇಖವಾಗಿರುವುದನ್ನು ನಾವು ಕಾಣ್ತಾ ಹೋಗ್ಬೋದು. ಸೊ ಹಲ್ಮಿಡಿ ಶಾಸನ ಬಂದ್ಬಿಟ್ಟು 16 ಸಾಲಿನಿಂದ ಕೂಡಿದೆ. ಅದೇ ರೀತಿ ಇದರಲ್ಲಿ ನರಿದಾವಿಳಿ ಎಂಬ ನಾಡಿನ ಪ್ರಸ್ತಾಪವನ್ನು ನಾವು ಕಾಣ್ಬೋದು. ಅದೇ ರೀತಿ ಸಂಸ್ಕೃತದಲ್ಲಿಲ್ಲದ ಶಕಟರೇಪೆಗಳ ಅಕ್ಷರಗಳ ಮೊಟ್ಟ ಮೊದಲು ಬಳಸಿದಂತಹ ಶಾಸನ ಇದಾಗ್ತದೆ. ರ ಮತ್ತು ಳ ಅಂತಕ್ಕಂತಹ ಪ್ರಾಚೀನ ಕಾಲದ ಅಕ್ಷರಗಳನ್ನು ಮೊದಲು ಪ್ರಯೋಗವಾಗಿರುವುದು ಹಲ್ಮಿಡಿ ಶಾಸನದಲ್ಲಿ. ಅದೇ ರೀತಿ ಹಲ್ಮಿಡಿ ಶಾಸನದ ಮೊದಲಿಗೆ ವಿಷ್ಣು ದೇವರ ಸ್ತುತಿಯಿಂದ ಇದು ಆರಂಭವಾಗ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ಬೋದು ಸ್ನೇಹಿತರೆ. ಸೊ ಒಡ್ಡಲಿ ಅಂತಕ್ಕಂತಹ ಪದದ ಬಳಕೆಯನ್ನು ಕೂಡ ಹಲ್ಮಿಡಿ ಶಾಸನದಲ್ಲಿ ಬರುವುದನ್ನು ನಾವು ತಿಳ್ಕೊಬೋದು. ನೆಕ್ಸ್ಟ್ ಒನ್, ಪ್ರಶ್ನೆ ಸಂಖ್ಯೆ 3, ಹೂಮಾಲೆ ಕಾವ್ಯ ಸಂಕಲನ ಪ್ರಕಟಿಸಿದವರಾರು ಅಂತ ಕೇಳ್ತಾ ಇದ್ದಾರೆ. ಸೊ ಹೂಮಾಲೆ ಎಂಬ ಕಾವ್ಯ ಸಂಕಲನವನ್ನು ಪ್ರಕಟಿಸಿದಂತಹ ವ್ಯಕ್ತಿ ಬಂದ್ಬಿಟ್ಟು DK Bhimasena Rao, KG Kundanagar, Shambha Joshi, ಅದೇ ರೀತಿ MM Kalaburgi ಅಂತಕ್ಕಂಥ ಆಯ್ಕೆಗಳಿಲ್ಲಿದ್ದಾವೆ. ಸೊ ಹೂಮಾಲೆ ಬಂದ್ಬಿಟ್ಟು DK Bhimasena Rao ಅಂತಕ್ಕಂಥವ್ರು ಪ್ರಕಟ ಮಾಡ್ತಾರೆ.
ಸೊ ಇಲ್ಲಿ ನಾವು ನೋಡ್ತಾ ಬಂದಾಗ ಶತಮೂರ್ಖರು ಎಂಬ ಒಂದು ಅನುವಾದ ಕೃತಿಯನ್ನು ಕೂಡ ಸಂಸ್ಕೃತದಿಂದ ಕನ್ನಡಕ್ಕೆ ಶತಮೂರ್ಖರು ಎಂಬ ಒಂದು ಕೃತಿಯನ್ನು ಅನುವಾದ ಮಾಡ್ತಾರೆ. ಜೊತೆಗೆ ಅವರ ಸಂಶೋಧನಾ ಗ್ರಂಥ, ಅವರ PhD ಗ್ರಂಥ ಯಾವುದು ಅಂತಂದರೆ 13ನೇ ಶತಮಾನದ ಕರ್ನಾಟಕಾಂಧ್ರ ಮಹಾರಾಷ್ಟ್ರ ಸಾಹಿತ್ಯಾವಲೋಕನ ಎಂಬ ಒಂದು ಸಂಶೋಧನಾ ಗ್ರಂಥ ಇಲ್ಲಿ ತುಂಬಾ ಮಹತ್ವದ್ದಾಗ್ತದೆ. ಸೊ DK Bhimasena Rao ಅವರ 13ನೇ ಶತಮಾನದ ಕರ್ನಾಟಕ ಆಂಧ್ರ ಮಹಾರಾಷ್ಟ್ರ ಸಾಹಿತ್ಯಾವಲೋಕನ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವು ನೋಡ್ತಾ ಬಂದಾಗ, ಮೈಸೂರಿನ ಮಧುವನದಲ್ಲಿ ಇಬ್ಬರು ಪ್ರಣಯಿಗಳು ಒಂದೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಸಂಗ ತಿಳಿಸುವ ಕಾದಂಬರಿ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ಮೈಸೂರಿನ ಮಧುವನದಲ್ಲಿ ಇಬ್ಬರು ಪ್ರಣಯಿಗಳು ಒಂದೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಸಂಗ ತಿಳಿಸುವ ಕಾದಂಬರಿ ಗೆಜ್ಜೆ ಪೂಜೆ, ಸದಾನಂದ, ಅದೇ ರೀತಿ ಗಿರಿಬಾಲೆ, ನೆಕ್ಸ್ಟ್ ಒನ್ ಪಣಿಯಮ್ಮ ಅಂತಕ್ಕಂಥ ಆಯ್ಕೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ನಾವಿಲ್ಲಿ ನೋಡ್ತಾ ಬಂದಾಗ ಇವೆಲ್ಲವೂ ಕೂಡ MK Indira ಅವರಿಗೆ ಸಂಬಂಧಪಟ್ಟಂತಹ ಕಾದಂಬರಿಗಳಾಗ್ತವೆ. ಸೊ ಗೆಜ್ಜೆ ಪೂಜೆ ಆಗಿರ್ಬೋದು, ಸದಾನಂದ ಆಗಿರ್ಬೋದು, ಅದೇ ರೀತಿ ಗಿರಿಬಾಲೆ, ಪಣಿಯಮ್ಮ ಇವು MK Indira ಅವರ ಕಾದಂಬರಿಗಳಾಗ್ತವೆ. ಸೊ ಇಲ್ಲಿ ಮೈಸೂರಿನ ಮಧುವನದಲ್ಲಿ ಇಬ್ಬರು ಪ್ರಣಯಿಗಳು ಒಂದೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಂಥ ಪ್ರಸಂಗ ಬರೋದು ಗೆಜ್ಜೆ ಪೂಜೆಯಲ್ಲಿ. ಸೊ ಅಲ್ಲಿ ಬರುವಂತಹ ಪ್ರಮುಖ ಪಾತ್ರಗಳನ್ನು ನಾವು ಅವಲೋಕನ ಮಾಡ್ತಾ ಬಂದಾಗ ಸಂಗವ್ವ ಅಂತಕ್ಕಂಥದ್ದಾಗಿರ್ಬೋದು, ಅಪರ್ಣ, ಚಂದ್ರಶೇಖರ, ನೆಕ್ಸ್ಟು ಚಂದ್ರ ಅಂತೇಳಿ. ಸೊ ಕಾದಂಬರಿಯ ಪಾತ್ರಗಳು ಈ ನೆಟ್ ಪ್ರಶ್ನೆ ಪತ್ರಿಕೆಯ ಒಂದು ಉದ್ದೇಶದಿಂದ ನಾವು ನೋಡ್ತಾ ಬಂದಾಗ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗ್ತವೆ. ಸೊ ಹಾಗೆ ಸದಾನಂದ ಎಂಬ ಕಾದಂಬರಿಯನ್ನು MK Indira ಅವರೇ ಬರೀತಾರೆ. ಗೌರಿ ಮತ್ತು ಮೂರ್ತಿ ಅಂತಕ್ಕಂತಹ ಪಾತ್ರಗಳು ತುಂಬಾ ಮಹತ್ವದ್ದಾಗ್ತದೆ. ಗಿರಿಬಾಲೆಯಲ್ಲಿ ಬರುವ ಶಂಕರಿ ಪಾತ್ರ, ನೆಕ್ಸ್ಟು ಪಣಿಯಮ್ಮ ಕಾದಂಬರಿಯ ಪಣಿಯಮ್ಮನ ಪಾತ್ರವನ್ನು ನಾವು ಕಾಣ್ತಾ ಬರ್ಬೋದು ಸ್ನೇಹಿತರೆ. ಸೊ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ಪ್ರಶ್ನೆ ಸಂಖ್ಯೆ 5, ಇಡೀ ಮಾನವ ಪ್ರಪಂಚದ ಶೋಧನೆಗಳೆಲ್ಲ ಭಾಷೆಯ ಉಪಯೋಗದ ಶೋಧದಷ್ಟು ಅದ್ಭುತವಾದದ್ದು, ಮಹತ್ವಪೂರ್ಣವಾದದ್ದು ಯಾವುದೂ ಇಲ್ಲ. ಸೊ ಇಡೀ ಮಾನವ ಪ್ರಪಂಚದ ಶೋಧನೆಗಳಲ್ಲೆಲ್ಲ ಭಾಷೆಯ ಉಪಯೋಗದ ಶೋಧದಷ್ಟು ಅದ್ಭುತವಾದದ್ದು, ಮಹತ್ವಪೂರ್ಣವಾದದ್ದು ಯಾವುದೂ ಇಲ್ಲ ಎಂಬ ಹೇಳಿಕೆಯನ್ನು ನೀಡಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಸಸೂರ್, ಕುವೆಂಪು, ಡಾರ್ವಿನ್, ಪ್ಲೇಟೋ ಅಂತಕ್ಕಂಥ ಆಯ್ಕೆಗಳಿದ್ದಾವೆ. ಇಲ್ಲಿ ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಡಾರ್ವಿನ್ ಈ ಒಂದು ಮಾತನ್ನು ಹೇಳ್ತಾ ಬರ್ತಾನೆ. ಸೊ ಹೇಳಿಕೆಗಳು ತುಂಬಾ ಇಂಪಾರ್ಟೆಂಟ್ ಆಗ್ತದೆ, ಅದನ್ನು ಕೂಡ ಗಮನಿಸ್ತಾ ಹೋಗಿ. ಭಾಷೆ ಎಂಬುದು ದೇವರಿಂದಲೇ ನಿರ್ಮಿತವಾಗಿದೆ ಎಂದು ಕ್ರಿಶ್ಚಿಯನ್ನರು ಹೇಳಿದರೆ, ಪ್ರಪಂಚದ ಎಲ್ಲ ಭಾಷೆಗಳಿಗೂ ಮೂರುವರೆ ಭಾಷೆಗಳಿಂದ ಹುಟ್ಟಿದವೆಂದು ನಾಗವರ್ಮ ಹೇಳ್ತಾ ಹೋಗ್ತಾನೆ. ಮುಂದಿನ ತರಗತಿಯಲ್ಲಿ ನಾವು ಏನು ಮಾಡೋಣ ಅಂತಂದರೆ ಆ ಮೂರುವರೆ ಭಾಷೆ ಯಾವುದು ಅಂತೇಳಿ ತಿಳ್ಕೊಳ್ತಾ ಬರೋಣ ಸ್ನೇಹಿತರೆ.
ನೆಕ್ಸ್ಟ್ ಒನ್, ಕನ್ನಡ ಭಾಷೆಯನ್ನು ಕುರಿತು ಸಂಸ್ಕೃತದಲ್ಲಿ ವ್ಯಾಕರಣವನ್ನು ಬರೆದ ಪ್ರಸಿದ್ಧ ವ್ಯಾಕರಣಕಾರ ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ನಾಗವರ್ಮ, ಅಗ್ಗಳ, ಭಟ್ಟಾಕಳಂಕ, ಕೇಶಿರಾಜ ಅಂತಕ್ಕಂಥ ಆಯ್ಕೆಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಭಟ್ಟಾಕಳಂಕ. ಸೊ ಭಟ್ಟಾಕಳಂಕ ಬಂದ್ಬಿಟ್ಟು 1604ರಲ್ಲಿ ಜನಿಸಿದ್ದ. ಅದೇ ರೀತಿ ಈತನ ಕೃತಿ ಬಂದ್ಬಿಟ್ಟು ಕರ್ನಾಟಕ ಶಬ್ದಾನುಶಾಸನ ಅಂತೇಳಿ. ಈ ಕರ್ನಾಟಕ ಶಬ್ದಾನುಶಾಸನಕ್ಕೆ ಆತ ಮಂಜರಿ ಮಕರಂದ ಅಂತಕ್ಕಂತಹ ಸುಪದ್ಯ ವೃತ್ತಿಯನ್ನು ಕೂಡ ಬರಿತಾ ಹೋಗ್ತಾನೆ. ಈತ ಕರ್ನಾಟಕ ಶಬ್ದಾನುಶಾಸನ ತುಂಬಾ ಮಹತ್ವದ ಕೃತಿ ಆಗ್ತಾ ಬರ್ತದೆ. ಸೊ ಅದು ಕನ್ನಡ ಭಾಷೆಯನ್ನು ಕುರಿತು ಸಂಸ್ಕೃತದಲ್ಲಿ ರಚನೆಯಾದಂತಹ ಇದು ವ್ಯಾಕರಣ ಗ್ರಂಥ ಅಂತೇಳಿ ನಾವು ಕಾಣ್ತಾ ಬರ್ಬೋದು ಸ್ನೇಹಿತರೆ. ಸೊ ಪ್ರಶ್ನೆ ಸಂಖ್ಯೆ 7, ಕರ್ನಾಟಕದ ಹಸ್ತಪ್ರತಿಗಳ ಪರಿವೀಕ್ಷಣಾ ಮತ್ತು ಸಂಗ್ರಹ ಕಾರ್ಯಕ್ಕೆ ಶ್ರೀಕಾರ ಹಾಕಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಕರ್ನಾಟಕದ ಹಸ್ತಪ್ರತಿಗಳ ಪರಿವೀಕ್ಷಣಾ ಮತ್ತು ಸಂಗ್ರಹ ಕಾರ್ಯಕ್ಕೆ ಶ್ರೀಕಾರ ಹಾಕಿದವರು B.L. Rice, Hermann Mogling, Colonel Mackenzie, James Holmes ಅಂತಕ್ಕಂತಹ ಆಯ್ಕೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಕರ್ನಲ್ ಮೆಕೆಂಜೆ ಅಂತಕ್ಕಂಥವ್ರು ಕರ್ನಾಟಕದ ಹಸ್ತಪ್ರತಿಗಳ ಪರಿವೀಕ್ಷಣಾ ಮತ್ತು ಸಂಗ್ರಹ ಕಾರ್ಯಕ್ಕೆ ಮೊಟ್ಟ ಮೊದಲು ತೊಡಗಿದಂತಹ ವ್ಯಕ್ತಿ ಅಂತೇಳಿ ನಾವು ನೋಡ್ತಾ ಬರ್ಬೋದು. ಸೊ ಲೆವಿಸ್ ದ್ವೀಪದಿಂದ 1753ರಲ್ಲಿ ಜನಿಸಿದ ಈತ ಭಾರತಕ್ಕೆ 1782ರಲ್ಲಿ ಬರ್ತಾನೆ. ಈಸ್ಟ್ ಇಂಡಿಯಾ ಕಂಪ್ನಿಯ ಮದ್ರಾಸ್ನ ಮಿಲಿಟರಿ ಇಂಜಿನಿಯರಿಂಗ್ ಹುದ್ದೆಗೆ ಈತ ನೇಮಕವಾಗ್ತಾನೆ. 1796ರಿಂದ ಈತ ಪ್ರಾಚ್ಯ ವಸ್ತುಗಳ ಸಂಗ್ರಹ ಕಾರ್ಯವನ್ನು ಕೈಗೊಳ್ತಾನೆ. ಸೊ ಇದು ಈತನಿಗೆ ಸಂಬಂಧಪಟ್ಟಂಥ ಮಾಹಿತಿ ಆಗ್ತದೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ 9, ಸರಿಯಾಗಿ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ನಾದಲೀಲೆ ನವೋದಯ ಸಾಹಿತ್ಯ ಅಂತ ಕೊಟ್ಟಿದ್ದಾರೆ. ಜೀವನ ಯಾತ್ರೆ ಪ್ರಗತಿಶೀಲ, ಕಟ್ಟುವೆವು ನಾವು ಸೊ ನವ್ಯ, ಬದುಕು ದಲಿತ ಬಂಡಾಯ ಅಂತೇಳಿ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲೆಲ್ಲವೂ ಕೂಡ ಸರಿಯಾದಂತಹ ಕ್ರಮದಲ್ಲೇ ಇರೋದ್ರಿಂದ ಇದ್ರ ಬಗ್ಗೆ ನಾವು ತಿಳ್ಕೊತಾ ಬಂದಾಗ ನಾದಲೀಲೆ ಸೊ ನವೋದಯದಲ್ಲಿ ಬರ್ತಕ್ಕಂಥದ್ದು ಅದನ್ನು ಬೇಂದ್ರೆ ಅವರು ಬರೀತಾರೆ. ಜೀವನ ಯಾತ್ರೆ ಅಂತಕ್ಕಂಥದ್ದು ಪ್ರಗತಿಶೀಲ ಸಾಹಿತ್ಯಕ್ಕೆ ಸಂಬಂಧಪಡ್ತದೆ, ಅದನ್ನು ಅನಂಕರು ಅವರು ಬರೀತಾರೆ. ಕಟ್ಟುವೆವು ನಾವು ಅಂತಕ್ಕಂಥದ್ದು ನವ್ಯ ಸಾಹಿತ್ಯಕ್ಕೆ ಸಂಬಂಧಪಡ್ತದೆ, ಗೋಪಾಲಕೃಷ್ಣ ಅಡಿಗರು ಅದನ್ನು ರಚನೆ ಮಾಡ್ತಾರೆ. ಸೊ ಬದುಕು ಅಂತಕ್ಕಂಥದ್ದು ದಲಿತ ಬಂಡಾಯ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಸೊ ಗೀತಾ ನಾಗಭೂಷಣ್ ಅವರು ಬರಿತಾ ಹೋಗ್ತಾರೆ ಸ್ನೇಹಿತರೆ. ಸೊ ಇದಿಷ್ಟು ನಿಮಗೆ ಗೊತ್ತಿರಬೇಕಾಗ್ತದೆ. ನೆಕ್ಸ್ಟ್ ಒನ್, ಚಾರು ಚರಿತ್ರ ತಪೋನಿಧಿ ಎಂದು ಅಜಿತ ಸೇನಾಚಾರ್ಯರನ್ನು ಹೊಗಳಿದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಮಲ್ಲಿಸೇನ ಕವಿ, ರನ್ನ, ಚಾವುಂಡರಾಯ, ಅದೇ ರೀತಿ ಒಂದರಿಯ ನಾಗವರ್ಮ ಅಂತೇಳಿ ಇಲ್ಲಿ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಚಾರು ಚರಿತ್ರ ತಪೋನಿಧಿ ಅಂತೇಳಿ ಹೊಗಳಿಸಿಕೊಂಡಂತಹ ವ್ಯಕ್ತಿ ಯಾರು ಅಂತೇಳಿ.
ಅಂದರೆ ಯಾರು ಅಜಿತ ಸೇನಾಚಾರ್ಯರಿಗೆ ಹೊಗಳಿದ್ದಾರೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಮಲ್ಲಿಸೇನ ಕವಿ ಅಂತಕ್ಕಂಥವನು ಅಜಿತ ಸೇನಾಚಾರ್ಯರನ್ನು ಚಾರುಚರಿತ್ರ ತಪೋನಿಧಿ ಅಂತೇಳಿ ಹೊಗಳಿದ್ದಾನೆ. ಸೊ ಇಲ್ಲಿ ನಾವು ನೋಡ್ತಾ ಬಂದಾಗ ಅಜಿತ ಸೇನಾಚಾರ್ಯರ ಶಿಷ್ಯರ ಬಗ್ಗೆ ಒಂದು ಅವಲೋಕನ ಮಾಡ್ತಾ ಬಂದಾಗ ಮಲ್ಲಿಸೇನ ಕವಿಯಾಗಿರ್ಬೋದು, ರನ್ನ, ಚಾವುಂಡರಾಯ, ಅದೇ ರೀತಿ ಚಾವುಂಡರಾಯನ ಮಗನಾದಂತಹ ಜೀನದೇವಣ್ಣ, ಅದೇ ರೀತಿ ಗಂಗದೊರೆ, ಮಾರಸಿಂಹ. ಸೊ ಈ ಎಲ್ಲರೂ ಕೂಡ ಅಜಿತ ಸೇನಾಚಾರ್ಯರ ಶಿಷ್ಯಂದಿರಾಗಿರುತ್ತಾರೆ. ಸೊ ಇಲ್ಲಿಯವರೆಗೆ ಸುಮಾರು 100 ಪ್ರಶ್ನೆಗಳನ್ನು ನಾವು ಚರ್ಚೆ ಮಾಡಿದ್ದೀವಿ. ಜೊತೆಗೆ ಅದಕ್ಕೆ ಪೂರಕವಾದಂತಹ ಮಾಹಿತಿಯನ್ನು ಒದಗಿಸ್ತಾ ಬಂದಿದ್ದೇನೆ. ಸುಮಾರು ಒಂದು 500 ಪ್ರಶ್ನೆಗಳವರೆಗೆ ನಾವು ಪ್ರಮುಖವಾಗಿ ಚರ್ಚೆ ಮಾಡ್ತಾ ಬಂದಿದ್ದೇವೆ. ಸೊ ಇದೇ ರೀತಿಯಾಗಿ ನಿಮ್ಮ ಒಂದು ಸಪೋರ್ಟ್ ಇದ್ದರೆ ಮುಂದೆ ಬರ್ತಕ್ಕಂತಹ ಪರೀಕ್ಷೆಗೆ ಇನ್ನೂ ಪೂರಕವಾದಂತಹ ಮಾಹಿತಿಯನ್ನು ನಾನು ಕೊಡ್ತಾ ಹೋಗ್ತೀನಿ. ಸೊ ತರಗತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.